ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ, ದೇವರ ಆಟ ಬಲ್ಲವರಿಲ್ಲ, ಆತನ ಮರ್ಮ ತಿಳಿದವರಿಲ್ಲ, ನಿನ್ನೆ ತನಕ ಹಾಯಾದ ಸುಪ್ಪತ್ತಿಗೆ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಕನ್ನಡ ಚಲನಚಿತ್ರ ರಂಗದಲ್ಲಿ ಹಲವಾರು ಚಿತ್ರಗಳಿಗೆ ರಾಜ್ಕುಮಾರ್ ಆಗ್ಬೋದು, ಅಂಬರೀಷ್ ಆಗ್ಬೋದು, ವಿಷ್ಣುವರ್ಧನ್ ಆಗ್ಬೋದು, ಬಹುತೇಕ ನಟರಿಗೆ ಒಂದು ಚಿತ್ರ ಸಾಹಿತ್ಯವನ್ನು ರಚಿಸಿದಂತಹ ಒಬ್ಬರು ಮೇರು ಪರ್ವತ ಅಂತಂದರೆ ಅವರೇ ಚಿ ಉದಯಶಂಕರ್. ಇವರ ಕುರಿತು ಒಂದಿಷ್ಟು ಮಾಹಿತಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಸಂದರ್ಶಕರು ಕೇಳಿದಂತೆಯೇ ನೋಡಿ, ಅವ್ರ ಹೆಸರೇ ಹೇಳ್ತದೆ, ಚಿ ಉದಯಶಂಕರ್. ಉದಯ ಅಂತಂದರೆ ಹುಟ್ಟುವ, ಅಂದರೆ ಪ್ರಾಡಕ್ಟ್, ಉತ್ಪಾದನೆ ಆಗುವಂಥ ಒಂದು ಹೆಸರನ್ನೇ ಇಟ್ಕೊಂಡಿದ್ದಾರೆ ಅವರು. ಉದಯ ಅಂದ ತಕ್ಷಣವೇ ಭಾಳ ಅದ್ಭುತವಾಗಿರ್ತಕ್ಕಂಥ ಅವರು ಈ ಕನ್ನಡ ಸರಸ್ವತ್ವ ಲೋಕಕ್ಕೆ, ಚಲನಚಿತ್ರಕ್ಕೆ ಸುಮಾರು 70, 80, 90ರ ದಶಕದವರೆಗೂ ಕೂಡ ಅವರು ಈ ನಾಡಿನ ಕನ್ನಡ ಚಲನಚಿತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಸಾಹಿತ್ಯವನ್ನು, ಹಾಡುಗಳನ್ನು ರಚನೆ ಮಾಡುವ ಮೂಲಕ ಕನ್ನಡ ಸಾರಸ್ವತ್ವ ಲೋಕಕ್ಕೆ ಒಂದು ಅಮೋಘವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಚಿ ಉದಯಶಂಕರ್ ಅವರ ಸಾಹಿತ್ಯವನ್ನು ಬರೆದಿದ್ದಾರೆ ಅಂತಂದರೆ ಆ ಚಲನಚಿತ್ರದ ವೀಕ್ಷಣೆ ಮಾಡೋದೇ ಒಂದು ಅದ್ಭುತ ಅಂತ ಅನ್ನಿಸ್ತಿತ್ತು. ಅಂಥ ಒಂದು ಗೀತೆಗಳನ್ನ ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಅದರಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಂತೂ ಆ ರಾಜ್ಕುಮಾರ್ಗೋಸ್ಕರನೇ ಪದ ಹುಟ್ತಿತ್ತೇನೋ ಉದಯಶಂಕರ್ ಅವರಲ್ಲಿ ಅನ್ನೋ ರೀತಿ ಅವರು ಕನ್ನಡ ಚಿತ್ರ ಸಾಹಿತ್ಯವನ್ನು ಬರೆದು ಹೋಗಿದ್ದಾರೆ. ಎಲ್ಲ ಹಾಡುಗಳಿಗೂ ಕೂಡ ಅತ್ಯದ್ಭುತವಾಗಿರ್ತಕ್ಕಂಥ ಹಾಡುಗಳನ್ನು ಬರೆಯುವ ಮೂಲಕ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಹಾಡುಗಳನ್ನು ರಚನೆ ಮಾಡಿ ಕೇಳುಗರಿಗೆ ಇವತ್ತು ಕೂಡ ಆ ರಾಜ್ಕುಮಾರ್ ಅವರ ಮತ್ತು ಕಲ್ಯಾಣ್ ಕುಮಾರ್ ಅವರ, ಅಂಬರೀಷ್ ರವರ, ವಿಷ್ಣುವರ್ಧನ್ ಅವರ ಹಳೇ ಚಿತ್ರಗಳನ್ನ ನೆನೆಸ್ಕೊಂಡ್ರೆ ಸಾಕು, ಅಲ್ಲೆಲ್ಲವೂ ಕೂಡ ಚಿ ಉದಯಶಂಕರ್ ರಚನೆ ಆಗಿರ್ತಕ್ಕಂಥ ಹಾಡುಗಳೇ ಬರ್ತವೆ. ಹಲವಾರು ಚಿತ್ರ ನಿರ್ದೇಶಕರನ್ನು ಮತ್ತು ಸಂಗೀತ ನಿರ್ದೇಶಕರುಗಳನ್ನು ಪರಿಚಯ ಮಾಡುವ ಮೂಲಕ ಮತ್ತು ಹಲವಾರು ಚಿತ್ರಗಳ ಅಭಿನಯವನ್ನು ಕೂಡ ಉದಯಶಂಕರ್ ಅವರು ಮಾಡಿದ್ದಾರೆ.
ಸರ್, ಅವರ ಹಾಡಿನ ಒಂದು ವಿಶ್ಲೇಷಣೆ, ಒಂದು ಹಾಡು ಯಾವುದಾದ್ರು.
ನಿಜವಾಗ್ಲೂ ಕೂಡ ಅವರು ಏನೆಲ್ಲ ಹಾಡುಗಳನ್ನ ಬರೆದಾರೆ, ಅವರು ಎಂಥ ಚಂದವಾಗಿರ್ತಕ್ಕಂಥ ಹಾಡನ್ನು ಕೊಟ್ಟಿದ್ದಾರೆ ಅಂತೇಳಿದ್ರೆ, ಅದರಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಬರೆದಿರ್ತಕ್ಕಂಥ ಹಾಡುಗಳಂತೂ ಭಾಳ ಅದ್ಭುತವಾಗಿರ್ತಕ್ಕಂಥ ಹಾಡುಗಳನ್ನ ಬರ್ಕೊಟ್ಟಿದ್ದಾರೆ ಅವರು. ಅದರಲ್ಲಿ ಹರಿಶ್ಚಂದ್ರ ಸಿನಿಮಾದಲ್ಲಾಗಿರ್ಬೋದು, ಬಬ್ರುವಾಹನ ಸಿನಿಮಾದಲ್ಲಾಗಿರ್ಬೋದು, ಮತ್ತು ಹೊಸ ಬೆಳಕು ಚಿತ್ರದಲ್ಲಾಗಿರ್ಬೋದು, ಚಲಿಸುವ ಮೋಡಗಳು ಚಿತ್ರದಾಗಿರ್ಬೋದು, ಯಾವ್ದು ಹೇಳಿ ಬಹದ್ದೂರ್ ಗಂಡು.
ಹೊಸ ಬೆಳಕು, ಬಹದ್ದೂರ್ ಗಂಡು, ಬಹದ್ದೂರ್ ಗಂಡು.
ಆ ಬಹದ್ದೂರ್ ಗಂಡು ಅಂತಕ್ಕಂಥ ಚಿತ್ರದ ಬಗ್ಗೆ ಹೇಳೋದಾದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಹಾಡನ್ನು ಇವತ್ತಿನವರೆಗೂ ಬರೆದಿದ್ದಾರೆ. ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ, ನಿನ್ನೆ ತನಕ ಹಾಯಾದ ಸುಪ್ಪತ್ತಿಗೆ ಇಂದು ನಿನಗೆ ಗತಿಯಾಯಿತು ಈ ಮಣ್ಣಿಗೆ, ಇನ್ನು ನೀನ್ಯಾವ ಲೆಕ್ಕ ಏಳು ಸುಕುಮಾರಿಯೇ, ಇನ್ನು ಎಮ್ಮಾರಿಯೇ. ಎಂಥ ಚಂದವಾಗಿರೋ ಹಾಡು ಅಂದರೆ, ಒಂದು ಹೆಣ್ಣು ತನ್ನ ಅಹಮನ್ನು ತನ್ನ ದರ್ಪವನ್ನು ತೋರುವಂಥ ಹೆಣ್ಣಿಗೆ ಒಟ್ಟಿಗೆ ಊಟ ಇಲ್ಲದಂಥ ಸಮಯದಲ್ಲಿ ಆ ಹೆಣ್ಣಿಗೆ ಅನ್ನ ತಿನ್ನಲಿಕ್ಕೆ ಅನ್ನವೇ ಗತಿ ಅಂತಕ್ಕಂಥದ್ದನ್ನು, ಮತ್ತು ಬಡತನ ಅಂತಕ್ಕಂಥದ್ದು ಶಾಶ್ವತ ಮತ್ತು ಸಮಾಜದೊಂದಿಗೆ ಹೊಂದಿಕೊಳ್ಳುವುದೇ ಶಾಶ್ವತ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರುವಂಥ ಎಂತೆಂಥ ಸಂದೇಶವನ್ನು ಕೊಟ್ಟಂಥ ಹಾಡುಗಳನ್ನ ಉದಯಶಂಕರ್ ಅವರು ಈ ನಾಡಿನ ಸರಸ್ವತ ಲೋಕಕ್ಕೆ ಕೊಟ್ಟು ಹೋಗಿದ್ದಾರೆ ಅಂತಂದರೆ, ಇವತ್ತು ನಿಜವಾಗ್ಲೂ ಕೂಡ ಅವರನ್ನು ಮರೀಲಿಕ್ಕಾಗದೇ ಇರತಕ್ಕಂಥ ಹಲವಾರು ಹಾಡುಗಳು, ಸಾವಿರಾರು ಹಾಡುಗಳನ್ನ ಈ ಕನ್ನಡ ಚಲನಚಿತ್ರಕ್ಕೆ ಕೊಟ್ಟು ಹೋಗಿದ್ದಾರೆ. ಅವ್ರ ಮಗ ಗುರುದತ್ ಅವರು ಕೂಡ ಒಳ್ಳೆಯ ನಟರು. ಇವತ್ತು ಕೂಡ ಅವರು ಕಿರುಚಿತ್ರದಲ್ಲಿ ಮಾಡ್ತಾ ಇದ್ದಾರೆ. ಅವರು ಬೆಳ್ಳಿ ತೆರೆನಲ್ಲಿ ಹಲವಾರು ಚಿನ್ನ ಸಿನಿಮಾಗಳಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ನಟೆ. ನಮ್ಮ ಹಳ್ಳಿ ರಂಬೆ ಬೆಳ್ಳಿ ಬೊಂಬೆ ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ನಾಯಕ ನಟರಾಗಿ ಮಾಡುವ ಮೂಲಕ ಅವರು ಕೂಡ ಅವ್ರ ತಂದೆಯವರ ಹೆಸರನ್ನು ಛಾಪು ಮೂಡಿಸ್ತಕ್ಕಂಥ ಚಿತ್ರ ಸಾಹಿತ್ಯವನ್ನು ಅವರು ಬರಲಿಲ್ಲ, ಬಟ್ ಅದರ ನಟನಾ ಲೋಕದಲ್ಲಿ ಅವರು ಅವ್ರ ತಂದೆಯವರ ಹೆಸರನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಹಾಗೆ ಹಲವಾರು ರಾಜ್ಯ ಪ್ರಶಸ್ತಿಗಳು, ರಾಷ್ಟ್ರ ಪ್ರಶಸ್ತಿಗಳು ಸಿಕ್ಕಿದೆ. ಅದರಲ್ಲಿ ಒಂದು ಈ ಜೀವನ ಚೈತ್ರದಲ್ಲಿ ಇರ್ತಕ್ಕಂಥ ನಾದಮಯ ಆ ಸಾಂಗು ಅದ್ಭುತವಾದ ಸಾಂಗ್ ಸರ್.
ಭಾಳ ಅದ್ಭುತ ನಿಜವಾಗ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೋಸ್ಕರ ಬರೆದಂಥ ಭಾಳ ನಾದಮಯ, ಎಂಥ ಒಂದು ಮಂತ್ರಮುಗ್ಧರನ್ನಾಗಿ ಮಾಡಿಸ್ತಕ್ಕಂಥ ಒಂದು ಅನಾಥ ಪ್ರಜ್ಞೆ ಕಾದಾಗ ಒಂದು ಮನುಷ್ಯ ಹೇಗೆ ಅವ ಆಧ್ಯಾತ್ಮ ಲೋಕಕ್ಕೆ ಮೊರೆ ಹೋಗ್ತಾನೆ, ಹೇಗೆ ಅವ ತನ್ನ ಪ್ರಕೃತಿನ, ತನ್ನ ಈ ನಿಸರ್ಗದ ಸೌಂದರ್ಯವನ್ನೇ ವರ್ಣಿಸುವ ಮೂಲಕ ಈ ಜಗತ್ತಿನ ಸಂತೋಷವನ್ನು ತಾನು ಅನುಭವಿಸ್ತಾನೆ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಜೀವನ ಚೈತ್ರ ಫಿಲಮ್ನಲ್ಲಿ ಇಡೀ ತನ್ನ ವ್ಯವಸ್ಥೆಯನ್ನೆಲ್ಲ ಕಳ್ಕೊಂಡು ಅನಾಥ ಪ್ರಜ್ಞೆ ಕಾಡಿದಾಗ ಅವನು ಕಾಶಿ ಯಾತ್ರೆಯನ್ನು ಮಾಡುವ ಮೂಲಕ ಅಲ್ಲಿ ಅವನು ಆ ಭಗವಂತನಿಗೋಸ್ಕರ ಸ್ಮರಣೆ ಮಾಡ್ತಾ ಆಡ್ತಕ್ಕಂಥ ಹಾಡಿದೆಯಲ್ಲ, ಭಾಳ ಭಾಳ ಅದ್ಭುತವಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಂದು ಪ್ರಶಸ್ತಿ ಪುರಸ್ಕಾರವನ್ನು ತಂದುಕೊಟ್ಟಂಥ ಆ ಹಾಡು ಮತ್ತು ಆ ಚಿತ್ರ, ಅದಕ್ಕೆ ಚಿ.
ಅದು ತೋಡಿ ರಾಗದಲ್ಲಿ ಇರ್ತಕ್ಕಂಥದ್ದು ಸಾಂಗು.
ಉದಯಶಂಕರ್ ಅವರೇ ಸಾಹಿತ್ಯವನ್ನು ಬರೆದು ಅದಕ್ಕೆ ಒಂದು ಹೊಸ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡಿದ್ದಾರೆ. ಉದಯಶಂಕರ್ ಅವ್ರ ಬಗ್ಗೆ ಹೇಳ್ಕೊಳ್ಳೋದು ನಮಗೆ ಹೆಮ್ಮೆ ಅನಿಸುತ್ತೆ. ನಿಜವಾಗ್ಲೂ ಕೂಡ ಅಂತಂಥ ಚಿತ್ರ ಸಾಹಿತಿಗಳು ಅವರನ್ನು ಹೊರತು ಅವರು ಅಗಲಿದ ನಂತರವೇ ಹಂಸಲೇಖ ಅವರು ಚಲನಚಿತ್ರದಲ್ಲಿ ಭಾಳ ಪ್ರಸಿದ್ಧಿಯನ್ನು ಪಡ್ಕೊಂಬಂದಿರೋದು. ಹಂಸಲೇಖ ಅವ್ರ ಬಗ್ಗೆನೂ ಕೂಡ ಇನ್ನೊಂದು ದಿನ ಅದ್ಭುತವಾಗಿರ್ತಕ್ಕಂಥ ಮಾಹಿತಿಯನ್ನು ಮಾಡ್ಕೊಡೋಣ. ಯಾಕಂತ ಹೇಳಿದ್ರೆ ಪ್ರಸ್ತುತದಲ್ಲಿ ಹಂಸಲೇಖ ಅಂದರೆ ಚಲನಚಿತ್ರ, ಚಲನಚಿತ್ರ ಅಂದರೆ ಹಂಸಲೇಖ ಅನ್ನೋ ರೀತಿ ಇದೆ. ಅವ್ರ ಬಗ್ಗೆ ನಾವು ಇನ್ನೊಂದು ದಿನ ಮಾತಾಡೋಣ. ಉದಯಶಂಕರ್ ಅವ್ರ ಬಗ್ಗೆ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಅವರ ಹಾಡುಗಳನ್ನ ಮತ್ತೊಮ್ಮೆ ಕೇಳಿ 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 ನಾವು ಸಂತೋಷ ಪಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಕೂಡ ಆಕಾಶವಾಣಿಲಾಗಿರ್ಬೋದು, ಯೂಟ್ಯೂಬ್ಲಾಗಿರ್ಬೋದು, ಪ್ರತಿಯೊಂದು ಚಾನಲ್ಲೂ ಕೂಡ ಚಿ. ಉದಯಶಂಕರ್ ಅವರ ಸಾಹಿತ್ಯದ ಹಾಡು ಬರೀತಾ ಇದ್ದಾರೆ. ಚಿ. ಉದಯಶಂಕರ್ ಅವರ ಹಾಡು, ಎಸ್ ಜಾನಕಿ ಅಮ್ಮ ಅವ್ರು ಹಾಡಿರ್ತಕ್ಕಂಥ ಹಾಡು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರ್ತಕ್ಕಂಥದ್ದು ಅಂದ್ರೆ ಸಾಕು, ಎಲ್ಲರ ಮನಸ್ಸುಗಳು ಕಿವಿಗಳು ನೆಟ್ಟಗಾಗ್ತವೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆಯನ್ನೇ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಉದಯಶಂಕರ್ ಅವರು ನಮ್ಮನ್ನು ಅಗಲಿ ಅವರು ದೂರ ಇರ್ಬೋದು, ಆದರೆ ಅವರ ಹಾಡುಗಳು, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ನಮ್ಮ ಜೊತೆ ಯಾವಾಗಲೂ ಇರ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕನ್ನಡಿಗರ ಕೇಳುಗರ ಕಿವಿ ಹತ್ರವೇ ಚಿ. ಉದಯಶಂಕರ್ ಅವರ ಸಾಹಿತ್ಯ ನಮ್ಮ ಜೊತೆ ಜೊತೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಹೆಮ್ಮೆಯಿಂದ ಉದಯಶಂಕರ್ ಅವರಿಗೆ ನಾನು ಅವರ ಹಾಡುಗಳನ್ನ ನಾನು ಗೌರವಿಸುವ ಮೂಲಕ ಮತ್ತೆ ಮತ್ತೆ ಕೇಳೋಣ. ಚಲನಚಿತ್ರಗಳು ಮತ್ತೆ ಮತ್ತೆ ಹೊಸದಾಗಿ ಬರುವ ಮೂಲಕ ಅವರ ಹಾಡುಗಳನ್ನು ಹೊಸ ರೂಪವನ್ನು ಪಡೆದು ಪಡೆದು ಮತ್ತೆ ಅವು ಈ ನಾಡಿನ ಸಾರಸ್ವತ ಲೋಕಕ್ಕೆ, ಕೇಳುಗರಿಗೆ ತಲುಪಲಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ನನ್ನೊಂದು ಎರಡು ವಿಚಾರಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ತುಂಬ ಧನ್ಯವಾದಗಳು ಕಾಳಿಂಗ ಸ್ವಾಮಿ ಅವರೇ.
Thank you.
ತುಂಬ ಉಪಯುಕ್ತವಾದಂತಹ ಮಾಹಿತಿ ನೀಡಿದ್ರಿ.
Thank you sir.
ತಮಗಾಗಿ ಹೃದಯಪೂರ್ವಕ ಧನ್ಯವಾದಗಳು sir.
Thank you sir, thank you sir, ನಿಮಗೂ.